ಕುಕ್ಕರ್ ಬಿಸಿ ಇದ್ದಾಗ ಈ ಐಡಿಯಾವನ್ನು ಮಾಡಿ, ನೀವೇ ಆಶ್ಚರ್ಯ ಪಡುತ್ತೀರಾ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಫುಲ್ ವಿಡಿಯೋ ನೋಡಿ. ಬನ್ನಿ ಮೊದಲನೇ ವಿಡಿಯೋವನ್ನು ನೋಡ್ಕೊಂಬರೋಣ. ಏರ್ಪಿನ್ಗಳಾಗಿರ್ಬೋದು, ಈ ಟಿಕ್ ಟಾಕ್ ಕ್ಲಿಪ್ ಆಗಿರ್ಬೋದು, ತುಂಬ ಯೂಸ್ ಆಗುತ್ತೆ ಕೆಲವೊಂದು ಸಲ. ಈ ಸೆಕೆ ಜಾಸ್ತಿ ಇದ್ದಾಗ ಮನೆಗಳಲ್ಲಿ ಫಾಸ್ಟಾಗಿ ಫ್ಯಾನ್ ಹಾಕ್ತಾ ಹಾಕಿರ್ತೀವಿ. ರಾತ್ರಿ ಈ ರೀತಿಯಾಗಿ ಪಟಾಪಟ ಅಂತ ಇರುತ್ತೆ, ಸೌಂಡ್ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದಂದರೆ ಈ ರೀತಿ ಒಂದು ಟಿಕ್ ಟಾಕ್ ಕ್ಲಿಪ್ ಆಗಿರ್ಬೋದು, ಈ ರೀತಿ ಏರ್ಪಿನ್ ಏನಾದರೂ ಮನೆಯಲ್ಲಿದ್ದಾಗ ಈ ಕ್ಯಾಲೆಂಡರಿಗೆ ಈ ರೀತಿ ಟೈಟಾಗಿ ಸೇರಿಸ್ಬಿಡಿ. ಮತ್ತು ಗಾ ಫ್ಯಾನ್ ಆನ್ ಮಾಡಿದಾಗ ಗಾಳಿಗೆ ಈ ಕ್ಯಾಲೆಂಡರ್ ಹಾರೋದಿಲ್ಲ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಬಿಸ್ಕೆಟನ್ನು ಮಕ್ಕಳು ಎರಡು ಮೂರು ಬಿಸ್ಕೆಟನ್ನು ತಿಂದು ಹಾಗೆ ಇಟ್ಟಿರ್ತಾರೆ. ಈ ಕವರಲ್ಲೇ ಹಾಗೆ ಇಡೋದು ಬದಲು ನಾವು ಈ ಓಪನ್ ಮಾಡಿರೋ ಬಿಸ್ಕೆಟನ್ನು ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕೋದು ಬದಲು ಈ ರೀತಿಯಾಗಿ ಕ ಅಂದರೆ ಒಂದು ಹಾಟ್ ಬಾಕ್ಸ್ ಟೈಪ್ ಇರುತ್ತಲ್ಲ, ಅಂಥದ್ದೇನಾದರೂ ಮನೆಯಲ್ಲಿದ್ದ ಇದ್ದರೆ ಈ ರೀತಿ ಹಾಕಿ ಮುಚ್ಚಿಟ್ಬಿಟ್ರೆ ಮತ್ತೆ ಓಪನ್ ಮಾಡಿದಾಗ ಮತ್ತೆ ಗರಿ ಗರಿಯಾಗಿ ಫ್ರೆಶ್ ಆಗಿರುತ್ತೆ, ಸ್ವಲ್ಪ ಕೂಡ ಮೆತ್ತಗಾಗೋದಿಲ್ಲ. ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕೋದು ಬದಲು ಇಂಥ ಬಾಕ್ಸಲ್ಲಿ ಹಾಕಿದರೆ ಬಿಸ್ಕೆಟ್ ತುಂಬ ಫ್ರೆಶ್ ಆಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ರಾತ್ರಿ ಮಲಗುವ ಸಮಯದಲ್ಲಿ ತಣ್ಣೀರು ಒಂದು ಗ್ಲಾಸ್, ಒಂದು ಫುಲ್ ಗ್ಲಾಸಲ್ಲಿ ನೀರು ತೊಗೊಂಡು ಒಂದು ಪೀಸಷ್ಟು ಚಕ್ಕೆ, ಒಂದೆರಡು ಅಥವಾ ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಏಲಕ್ಕಿನ ಈ ರೀತಿ ಸಿಪ್ಪೆ ಸುಲಿದು ಹಾಕಿದ್ದೀನಿ. ಈ ನೀರು ಹಾಗೆ ನೆನೆಸ್ಬಿಡಬೇಕು. ಇದನ್ನು ರಾತ್ರಿ ಫುಲ್ ಹಾಗೆ ಬಿಟ್ಟು ಒಂದು ಪ್ಲೇಟನ್ನು ಮೇಲೆ ಮುಚ್ಚಿ ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಿ ಎತ್ತಿಟ್ಬಿಡಬೇಕು. ಬೆಳಗ್ಗೆ ಒಳಗೆ ಎಲ್ಲ ಚಕ್ಕೆ ಅಂಶ ಆಗಿರ್ಬೋದು, ಲವಂಗ ಮತ್ತು ಏಲಕ್ಕಿ ಅಂಶ ಎಲ್ಲ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಮುಚ್ಚಿ ಎತ್ತಿಟ್ಟಿದ್ದೀನಿ. ತಿರ್ಗಾ ಬೆಳಗ್ಗೆ ನಾವು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅದರ ಎಲ್ಲ ಅಂಶ ಎಲ್ಲ ಬಿಟ್ಕೊಂಡಿದೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ಕೊಳ್ಳೋಣ. ಈ ನೀರನ್ನು ಯಾರಿಗೆ ಅಸಿಡಿಟಿ, ಪಿತ್ತದ ಸಮಸ್ಯೆ ಜಾಸ್ತಿ ಇರುತ್ತಲ್ವ, ಅಂಥವರು ಈ ಒಂದು ನೀರನ್ನು ಕುಡಿತಾ ಬಂದರೆ ನಿಮಗೆ ಪಿತ್ತದ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ, ಅಸಿಡಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಚಕ್ಕೆ ಮತ್ತು ಲವಂಗ ತುಂಬ ಮೆಡಿಸಿನ್ ಆಗಿರೋದ್ರಿಂದ ಈ ಒಂದು ನೀರು ಅಮೃತದಂಗೆ ಇರುತ್ತೆ. ಬೆಳಗ್ಗೆ ಡೈಲಿ ಒಂದು ಗ್ಲಾಸ್ ನೀರನ್ನು ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾವಿಲ್ಲಿ ಇಂಥ ಚೇರ್ಗಳು ಸ್ವಲ್ಪ ಕ್ರ್ಯಾಕ್ ಆದರೆ, ಸ್ವಲ್ಪ ಏನಾದರೂ ಹಾಳಾಯಿತು ಅಂದರೆ ಅದನ್ನು ಬಿಸಾಕ್ತೀವಿ, ಮತ್ತು ಇಲ್ಲಾಂದರೆ ಪ್ಲಾಸ್ಟಿಕ್ ಅವರಿಗೆ ಹಾಕ್ಬಿಡ್ತೀವಿ. ಅದ್ರ ಬದಲು ಇದನ್ನು ಚೆನ್ನಾಗಿ ಒಂದು ಸಲ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಹಳೇದು ಟೀ ಶರ್ಟ್ ಆಗಿರ್ಬೋದು, ಅಥವಾ ನೈಟಿ ಏನಾದರೂ ಹಳೇದಿದ್ದರೆ, ಮತ್ತು ಟಾಪ್ಸ್ ಏನಾದರೂ ಹಳೇದಾಗಿದ್ದರೆ, ಸ್ವಲ್ಪ ಡಿಸೈನ್ ಆಗಿ ಚೆನ್ನಾಗಿರೋದಿದ್ದರೆ ಈ ರೀತಿಯಾಗಿ ಚೇರಿನ ನೋಡಿ, ಚೇರಿನ ಒಳಗಡೆ ಹೀಗೆ ಸೇರಿಸ್ಕೊಂಬಿಡೋಣ. ಈ ರೀತಿ ಡಿಸೈನ್ ಆಗಿರೋದಾದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಅಥವಾ ಟಾಪ್ಸ್ ಆದರೂ ಪರವಾಗಿಲ್ಲ, ಟೀ ಶರ್ಟ್ ಆದರೂ ಚೆನ್ನಾಗಾಗುತ್ತೆ. ನೋಡಿ, ಈಗ ನಾನು ಇದರೊಳಗಡೆ ಹೀಗೆ ಹಾಕಿ ಸೇರಿಸ್ಕೊಂಡು ಈ ರೀತಿ ಎಳೆದು ಬಿಡ್ತೀನಿ. ಈ ರೀತಿ ಒಂದು ಬಾಕ್ಸ್ ಟೈಪಲ್ಲಿ ರೆಡಿಯಾಗಿದೆ ನೋಡಿ. ನೆಕ್ಸ್ಟ್ ಇದಕ್ಕೆ ಹಳೆಯ ಒಂದು ಗೋಣಿ ಚೀಲ ಏನಾದರೂ ಇತ್ತು ಅಂದರೆ ಅದನ್ನು ಓಪನ್ ಮಾಡಾದರೂ ಹಾಕ್ಬೋದು. ಸ್ವಲ್ಪ ದಪ್ಪ ಆಗಿರ್ಬೇಕಂದ್ರೆ ಈ ರೀತಿಯಾಗಿ ಹಾಕಿ ಚೆನ್ನಾಗಿ ಸೆಟ್ ಮಾಡಿಬಿಡಬೇಕು. ಈಗ ನೋಡಿ, ಒಂದು ಬಾಕ್ಸ್ ರೀತಿ ರೆಡಿಯಾಗಿದೆ. ಇದಕ್ಕೆ ನಿಮ್ಮ ಹತ್ರ ಈ ಸೆಕೆಲಿ ಚಳಿ ಅಂತ ಇಂಥ ಬೆಡ್ಶೀಟ್, ದಪ್ಪ ದಪ್ಪ ಬೆಡ್ಶೀಟ್ಗಳನ್ನು ಹೊತ್ಕೊಳ್ಳೋಕೆ ಇಟ್ಕೊಂಡವನ್ನ ಇದ್ರಗಳ ಇದರೊಳಗಡೆ ಇಟ್ಟು ನೀಟಾಗಿ ಈ ರೀತಿ ಜೋಡಿಸಿ ಒಂದು ಜಾಗದಲ್ಲಿ ಇಟ್ಟರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಮತ್ತು ಎಕ್ಸ್ಟ್ರಾ ಒಂದು ಬಾಕ್ಸ್ ತೊಗೊಳ್ಳೋದು ಬದಲು ಚಿಕ್ಕ ಚಿಕ್ಕ ಮನೆಗಳು, ಬಾಡಿಗೆ ಮನೆಗಳಲ್ಲಿ ಮನೆಗಳು ಚಿಕ್ಕದ ಮನೆಗಳಿರುತ್ತೆ, ಇಂಥ ಒಂದು ಇದರಲ್ಲಿ ಎಲ್ಲವನ್ನೂ ಇಟ್ಕೊಳ್ಳೋಕ್ಕೆ ಜಾಗ ಸಾಕಾಗೋದಿಲ್ಲ. ಇರೋದ್ರಲ್ಲೇ ಈ ರೀತಿ ಅಡ್ಜಸ್ಟ್ ಮಾಡಿ ನೋಡಿ, ಒಂದು ಜಾಗ ಸ್ವಲ್ಪ ಜಾಗ ಇದ್ದರೆ ಸಾಕು, ಇದನ್ನು ಸೇರಿಸಿ ಆರಾಮಾಗಿ ಇಡ್ಬೋದು. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಬೇಕಿದ್ರೆ ಒಂದು ಸ್ಟಿಚ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇದು ಬಾಕ್ಸು ಅಂತ. ಒಂದು ಒಂದು ಮೂಲೆಯಲ್ಲಿ ಎಲ್ಲಾದರೂ ಒಂದು ಕಡೆ ಇಟ್ಟರೆ ನೋಡೋಕ್ಕೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಇದರಲ್ಲಿ ಬೆಡ್ಶೀಟ್ ಇದೆಯಾ ಅಂತ ಎತ್ತಿ ನೋಡಿದರೆ ಗೊತ್ತಾಗುತ್ತೆ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮತ್ತು ಪಾತ್ರೆಗಳೇನಾದರೂ ನಿಮ್ಮ ಮನೇಲಿ ಜಾಸ್ತಿ ಇತ್ತು ಅಂದರೆ ಈಗ ಆ ಪಾತ್ರೆಗಳನ್ನು ಒಂದು ಗೋಣಿ ಚೀಲದಲ್ಲೆಲ್ಲ ಸೇರಿಸ್ಬಿಟ್ಟು ಇದರೊಳಗಡೆ ಇಟ್ಟು ಒಂದು ಕಡೆ ಇದನ್ನು ಇಡ್ಬೋದು. ಅಥವಾ ಸೆಲ್ಫ್ ಮೇಲೆ ನಿಮಗೆ ಜಾಗ ಇದೆ ಅಂದರೆ ಸೆಲ್ಫ್ ಮೇಲೆ ಕೂಡ ಇಡ್ಬೋದು. ಒಂದು ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀರ, ತುಂಬ ಚೆಂದ ಸುಂದರವಾಗಿರುವ ಒಂದು ಬಾಕ್ಸ್ ಟೈಪ್ ನಾವು ಮನೆಯಲ್ಲೇ ರೆಡಿ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ನಾವು ಸ್ಕೂಲ್ ಮಕ್ಕಳ ಬಾಕ್ಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಸಾಮಾನ್ಯವಾಗಿ ನಾವು ಅರ್ಜೆಂಟಲ್ಲೆಲ್ಲ ತೊಳೆದ್ಬಿಟ್ಟು ಈ ರೀತಿ ಒಂದು ಕ್ಯಾಪ್ ಮುಚ್ಚಿ ಹಾಗೆ ಇಟ್ಟಿರ್ತೀವಿ. ಕುಕ್ಕರ್ ಏನಾದರೂ ಬಿಸಿ ಇತ್ತು ಅಂದ್ಕೊಳ್ಳಿ, ಆ ಟೈಮಲ್ಲಿ ಏನಾದರೂ ಕುಕ್ಕರ್ ಏನಾದರೂ ಬಿಸಿ ಇತ್ತು ಅಂದರೆ ಆ ಬಾಕ್ಸನ್ನು ಈ ಓಪನ್ ಮಾಡಿ ಈ ರೀತಿ ಸ್ವಲ್ಪ ಈ ಬಿಸಿಗೆ ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಹಿಡಿದ್ರೆ ಅದ್ರಾಗಿರುವ ಬ್ಯಾಡ್ ಸ್ಮೆಲ್ಲೆಲ್ಲ ಹೊರಟೋಗುತ್ತೆ. ನಂತರ ನಾವು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಬಾಕ್ಸನ್ನು ಒರೆಸ್ಕೊಳ್ಬೋದು. ಈ ಟಿಪ್ಸ್ ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಎಷ್ಟು ಕ್ಯಾರಿಯರ್ ಬಾಕ್ಸ್ ಇದೆಯೋ ಅದೆಲ್ಲವನ್ನು ಈ ರೀತಿಯಾಗಿ ಸ್ವಲ್ಪ ಬಿಸಿಗೆ ತಾಕಿಸಿ, ಕುಕ್ಕರ್ ಬಿಸಿಗೆ ತಾಕಿಸಿ ನಂತರ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಆಮೇಲೆ ನೀವು ತಿಂಡಿನ ಹಾಕ್ಬೋದು. ಸ್ವಲ್ಪನೂ ಬ್ಯಾಡ್ ಸ್ಮೆಲ್ ಅನ್ನೋದು ಇರೋದಿಲ್ಲ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಪಲಾವ್ ಮಾಡಿಕೊಂಡು ಪಲಾವೆಲ್ಲ ರೆಡಿ ಆದಮೇಲೆ ಈ ರೀತಿ ಒಂದೇ ಒಂದು ಚಮಚದಷ್ಟು ತುಪ್ಪವನ್ನು ಹಾಕೋದ್ರಿಂದ ಪಲಾವ್ ರುಚಿ ಇನ್ನೂ ಡಬಲ್ ಆಗುತ್ತೆ, ತುಂಬ ರುಚಿಕರವಾಗಿರುತ್ತೆ. ನಾವೆಲ್ಲ ರೆಡಿ ಮಾಡಿ ಇನ್ನೇನು ನೀರು ಕುದೀತಾ ಇರುತ್ತೆ, ಆ ಸಮಯದಲ್ಲಿ ಒಂದೇ ಒಂದು ಚಮಚದಷ್ಟು ತುಪ್ಪ ಹಾಕಿದರೆ ಪಲಾವಂತೂ ಸಖತ್ ರುಚಿಯಾಗಿರುತ್ತೆ. ಕೊನೆ ವಿಡಿಯೋವನ್ನು ನೋಡ್ಕೊಂಬರೋಣ. ನಾವು ಸಿಂಕನ್ನು ಕ್ಲೀನ್ ಮಾಡುವಾಗ ಈ ರೀತಿ ವಿಧಾನದಲ್ಲಿ ಮಾಡಿದರೆ ಸಣ್ಣ ಸಣ್ಣ ನೊರ್ಜೆಗಳು ಕೂಡ ಬರೋದಿಲ್ಲ ನೋಡಿ. ಶಾಂಪು ಇದ್ದರೆ ಸ್ವಲ್ಪ ಒಂದು ಎರಡೆರಡು ಮೂರು ಮೂರು ಡ್ರಾಪಷ್ಟು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ನೀರನ್ನು ಚಿಮ್ಮಿಸ್ಕೊಂಡು ಒಂದು ಬ್ರಷ್ಷಿನ ಸಹಾಯದಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಒಂದು ಎರಡು ದಿನ, ಮೂರು ದಿನ ಅಥವಾ ವಾರಕ್ಕೊಮ್ಮೆ ಈ ರೀತಿ ಚೆನ್ನಾಗಿ ಈ ಒಂದು ವಾಶ್ ಬೇಷನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಜಿಡ್ಡಾಗಿರುವ ಎಣ್ಣೆ ಜಿಡ್ಡು ಕೂಡ ಇರೋದಿಲ್ಲ, ಮತ್ತು ಸಿಂಕ್ ಯಾವತ್ತೂ ಕ್ಲೀನಾಗಿರುತ್ತೆ. ಈ ಒಂದು ಸಿಂಕ್ ಕೆಳಗಡೆಯಿಂದ ಬರುವಂತಹ ಜಿರಳೆ ಮರಿ ಕೂಡ ಇದರಿಂದ ಬರೋದಿಲ್ಲ. ಯಾಕಂದರೆ ಕುಕ್ಕಿಂಗ್ ಸೋಡಾ ಹಾಕಿರೋದ್ರಿಂದ ತುಂಬ ಕ್ಲೀನಾಗಿ ವಾಶ್ ಆಗುತ್ತೆ. ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. ಪಳಪಳ ಅಂತ ಹೊಳಿತಾ ಇರುತ್ತೆ ಈ ಒಂದು ವಾಶ್ ಬೇಷನ್. ಇದನ್ನು ನಾವು ಎರಡು ದಿನ, ಮೂರು ದಿನ ಒಂದು ಸಲ ನೈಟಲ್ಲಿ ಈ ರೀತಿ ತೊಳೆದು ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಹೊಳಿತಾ ಇರುತ್ತೆ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ಕೆಲವೊಂದು ಸಲ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.